ಶನೇಶ್ವರನ ಒಂದು ದರ್ಶನ ಆದ ಮೇಲೆ ಆಂಜನೇಯನ ಒಂದು ದರ್ಶನ. ಎಳ್ಳೆಣ್ಣೆಯನ್ನ ಭಗವಂತನಿಗೆ ಹಾಕಿದ್ರೆ ಅವರಿಗೆ ಆ ಒಂದು ಸರ್ಪದೋಷ, ತದನಂತರ ಚರ್ಮ ರೋಗಗಳು ಅಂದ್ರೆ ಈ ಸ್ಕಿನ್ ಅಲರ್ಜೀಸ್ ಏನಾದರೂ ಇದ್ರೆ ಅದೆಲ್ಲ ಕೂಡ ಹೋಗುತ್ತೆ. ಆರುನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳಿ ನಮಗೆ ದಾಖಲಾಗಿದೆ. ಈ ರಾವಣಾಸುರರು.
ಕೋಟೆ ಆಂಜನೇಯ, ಹೀಗೆ ಹಲವಾರು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದು ಆಗಿನ ಕಾಲದಲ್ಲಿ ನಮ್ಮ ಕೆಂಪೇಗೌಡರು. ಇವತ್ತು ಹನುಮ ಜಯಂತಿಯನ್ನು ಆಚರಣೆ ಮಾಡೋದ್ರ ಮೂಲಕ.
ನಮಸ್ತೆ ವೀಕ್ಷಕರೇ, ನಾವು ಇವತ್ತು ಯಲಹಂಕ ಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ನಮ್ಮ ಜೊತೆ ಸುಂದರ್ ಕೃಷ್ಣ ಭಟ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ತೆ ಅರ್ಚಕರೇ.
ನಮಸ್ಕಾರ.
ತಾವು ಈ ದೇವಸ್ಥಾನದ ಇತಿಹಾಸ ಹಾಗೂ ನಾಡಪ್ರಭು ಕೆಂಪೇಗೌಡರು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಸೊ ಇದ್ರ ವಿಚಾರವಾಗಿ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ಹಾ ವಂದೇ ಲಕ್ಷ್ಮೀಪತಿಂ ದೇವಂ ಶಂಖಚಕ್ರಗದಾಧರಂ ವಿದ್ಯಾಮೂರ್ತಿಂ ಹಯಗ್ರೀವಂ ಶಬ್ದಾರ್ಥಜ್ಞಾನಲಬ್ಧಯೇ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಅಂಜನಾನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಶ್ರೀರಾಮಹೃದಯಾನಂದಂ ಭಕ್ತಕಲ್ಪಮಹೀರುಹಂ ಪಾರಿಜಾತತರುಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತೀಂ ನಮತ ರಾಕ್ಷಸಾಂತಕಂ. ಬೆಂಗಳೂರು ನಗರದ ಹೆಬ್ಬಾಗಲು ಯಲಹಂಕ ಗೇಟ್ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಮೈಸೂರು ಬ್ಯಾಂಕ್ ಸರ್ಕಲ್ ಅಂತ ಕೂಡ ಹೇಳ್ತಾರೆ. ಈ ದೇವಸ್ಥಾನ ಸುಮಾರು ಆರುನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳಿ ನಮಗೆ ದಾಖಲಾಗಿದೆ. ಕೆಂಪೇಗೌಡರು ಇದನ್ನ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಇದು ವ್ಯಾಸರಾಯರ ಪ್ರತಿಷ್ಠೆ.
ಈ ವ್ಯಾಸರಾಯರ ಪ್ರತಿಷ್ಠೆ ಬರೀ ಸುಮ್ಮನೆ ಒಂದು ಗರ್ಭಗೃಹ ಮಾತ್ರ ಇತ್ತು. ತದನಂತರ ಕೆಂಪೇಗೌಡರು ಬಂದು ಈ ಒಂದು ಆಂಜನೇಯ ಸ್ವಾಮಿಯ ಒಂದು ಗೋಪುರವನ್ನು ಇಟ್ಟುಕೊಂಡು ಈ ಬೆಂಗಳೂರು ನಗರ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ದಾಖಲೆಗಳಿದೆ. ಇದು ಸೆಂಟರ್ ಪಾಯಿಂಟ್ ಥರ ಇಟ್ಟುಕೊಂಡು ನಾಲ್ಕು ದಿಕ್ಕುಗಳಲ್ಲಿ ಕೂಡ ಇದೇ ರೀತಿಯಾದ ಒಂದು ಗೋಪುರವನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಶ್ರೀ ವೀರಾಂಜನೇಯ ಸ್ವಾಮಿಯ ಒಂದು ಹನುಮ ಜಯಂತಿ. ಇವತ್ತಿನ ದಿವಸ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಮತ್ತು ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ, ತೋಮಾಲ ಸೇವೆ ಇತ್ಯಾದಿಗಳೆಲ್ಲ ಕೂಡ ಆಗಿ ಮಹಾಮಂಗಳಾರತಿ ಆಗ್ತಾ ಇದೆ. ನೋಡೋ ಪ್ರತಿ ಒಂದು ವೀಕ್ಷಕರಿಗೂ ಕೂಡ ಶ್ರೀ ವೀರಾಂಜನೇಯ ಸ್ವಾಮಿಯ ಒಂದು ಸಂಪೂರ್ಣ ಅನುಗ್ರಹ ಆಗಬೇಕಾಗಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ಈ ಒಂದು ದೇವಸ್ಥಾನ ಸಿಂಧೂರ ಆಂಜನೇಯ ಸ್ವಾಮಿ ಅಂತ. ಈ ಒಂದು ಆಂಜನೇಯನಿಗೆ ವಿಶೇಷವಾಗಿ ಸಿಂಧೂರ ಅಲಂಕಾರವನ್ನು ನಾವು ಮಾಡ್ತೇವೆ. ಈ ಸಿಂಧೂರ ಎಲ್ಲ ಕೂಡ ಸ್ವಾಮಿಗೆ ಹಚ್ಚುತ್ತಾ ಇರ್ತೀವಿ. ಯಾತಕ್ಕೆ ಈ ಆಂಜನೇಯ ಸ್ವಾಮಿಗೆ ಸಿಂಧೂರ ವಿಶೇಷ ಅಂತ ಹೇಳಿದ್ರೆ, ಶ್ರೀರಾಮ ವನವಾಸದಲ್ಲಿ ಸೀತೆಯ ಹತ್ರ ಹೇಳ್ತಾ ಇದ್ರಂತೆ, ಸೀತಾ ನೀನು ಸಿಂಧೂರವನ್ನ ಇಟ್ಟುಕೊಂಡ್ರೆ ತುಂಬಾ ಚೆನ್ನಾಗಿರ್ತೀಯ, ನನಗೆ ಸಿಂಧೂರ ಬಣ್ಣ ಸಿಂಧೂರ ವರ್ಣ ಅಂದ್ರೆ ನನಗಿಷ್ಟ ಅಂತ ಹೇಳಿ. ಆಗ ಆಂಜನೇಯ ಆ ಮಾತನ್ನ ಕೇಳಿಸ್ಕೊಂಡು ಶ್ರೀರಾಮ ಶ್ರೀರಾಮನಿಗೆ ಸಿಂಧೂರದ ಬಣ್ಣ ಅಂದ್ರೆ ತುಂಬಾ ಪ್ರೀತಿ ಅಂತ ಹೇಳಿ ಮೈಯೆಲ್ಲ ಕೂಡ ಸಿಂಧೂರ ಹಾಕೊಂಡ್ ಬಂದಿದ್ದಾನಂತೆ. ಆಗ ರಾಮ ಮತ್ತು ಸೀತೆ ನೋಡಿ ಆ ಒಂದು ಭಕ್ತಿಗೆ, ರಾಮನ ಮೇಲೆ ಇರೋ ಒಂದು ಭಕ್ತಿಗೆ ಆ ರಾಮ ಕೇಳದಂತೆ, ಯಾಕಪ್ಪ ಈ ತರ ಅಂತ ಹೇಳಿದ್ರೆ, ನಿಮಗೆ ಪ್ರಿಯವಾದದ್ದೆಲ್ಲ ಕೂಡ ನನಗೂ ಪ್ರಿಯ, ನಿಮಗೆ ನಾವು ತುಂಬಾ ನಿಮ್ಗೆ ನಾನು ತುಂಬಾ ಇಷ್ಟ ಆಗ್ತೀನೇನೋ ಹಾಗ ಅಂತ ಆಂಜನೇಯ ಹೇಳ್ತಾನಂತೆ. ಸರಿ ಆಯ್ತು, ಇವತ್ತಿಂದ ನಿನಗೆ ಯಾರೆಲ್ಲ ಕೂಡ ಸಿಂಧೂರ ಬಣ್ಣ ಹಚ್ಚುತ್ತಾರೋ ಅವರಿಗೆ ಸರ್ವಾಭೀಷ್ಟ ಸಿದ್ಧಿ ಆಗಲಿ ಅಂತ ಹೇಳಿ ಅವತ್ತಿಂದ ಶ್ರೀರಾಮನ ರಾಮನ ಒಂದು ಆಂಜನೇಯನಿಗೆ ಆಶೀರ್ವಾದ ಮಾಡಿ ಒಂದು ಅನುಗ್ರಹವನ್ನು ಮಾಡ್ತಾರೆ. ಅವತ್ತಿಂದ ಈ ಭಕ್ತ ಎಲ್ಲರೂ ಕೂಡ ಆ ಒಂದು ಅವರ ಮನಸ್ಸಲ್ಲಿ ಏನು ಇಷ್ಟಾರ್ಥಗಳೆಲ್ಲ ಕೂಡ ಸಿದ್ಧಿ ಆಗಬೇಕೋ ಆ ಇಷ್ಟಾರ್ಥಗಳೆಲ್ಲ ಕೂಡ ಸಿದ್ಧಿ ಆಗಬೇಕು ಅಂದ್ರೆ ಈ ಸ್ವಾಮಿಗೆ ಸಿಂಧೂರ ತಗೊಂಡ್ಬಂದು ಸ್ವಾಮಿಗೆ ಸಿಂಧೂರ ಹಚ್ಚುತ್ತಾರೆ. ಆ ಸಿಂಧೂರ ಅಲಂಕಾರ, ಸಿಂಧೂರ ಪೂಜೆ ಅಂತ ಕೂಡ ಹೇಳ್ತಾರೆ. ಇದು ಸಿಂಧೂರ ಆಂಜನೇಯ ಸ್ವಾಮಿಯ ಒಂದು ವಿಶೇಷ. ಇದು ಲಕ್ಷ್ಮೀನಾರಾಯಣ ಸ್ವಾಮಿ ಅಂತ. ಈ ಆಂಜನೇಯನಿಗೆ ತುಂಬಾ ವರ್ಷಗಳ ಹಿಂದೆ ಬಾಳೆಕಾಯಿ ವೆಂಕಟಪ್ಪ ಅನ್ನೋ ಒಂದು ವಂಶಸ್ಥರು ಸ್ವಾಮಿಗೆ ವಿಳೆದೆಲೆ ಹಾರ ಹಾಕ್ತಾ ಇದ್ರು. ಹಾಕುವಾಗ ಅವರಿಗೆ ಪುತ್ರ ಸಂತಾನ ಅಂದ್ರೆ ಅವರ ಒಂದು ಸಂತತಿ ಇಲ್ಲದೆ ಇರೋ ಒಂದು ಕಾರಣಕ್ಕೆ ಅವರು ವಿಳೆದೆಲೆ ಹಾರ ಹಾಕಿ ಸ್ವಾಮಿಗೆ ಬೇಡ್ಕೊಳ್ತಾ ಇದ್ರಂತೆ. ಆಗ ಶ್ರೀ ಆಂಜನೇಯ ಸ್ವಾಮಿ ಕನಸಿನಲ್ಲಿ ಹೋಗಿ ಎದುರುಗಡೆ ಕಾವೇರಿ ಭವನ್ ಹತ್ರ ತುಂಬಾ ದೊಡ್ಡ ಒಂದು ಬಾವಿ ಇತ್ತು. ಅಲ್ಲಿಂದಾನೇ ಆ ಕಾಲದಲ್ಲಿ ಎಲ್ರಿಗೂ ಕೂಡ ಎಲ್ಲ ಜಲಪ್ರಸಾದ ಎಲ್ಲ ಕೂಡ ಅಲ್ಲೇ ಸಿಗ್ತಾ ಇತ್ತು. ಈ ಒಂದು ಬೆಂಗಳೂರು ನಗರ ಅವಾಗ ತುಂಬಾ ಚಿಕ್ಕದಾಗಿತ್ತು. ಆ ಬಾವಿಯಿಂದಾನೇ ಎಲ್ಲರೂ ಕೂಡ ಆ ನೀರು ಸೇವನೆ ಮಾಡಿಕೊಂಡು ಎಲ್ಲರೂ ಕೂಡ ಇರ್ತಾ ಇದ್ರು. ಆ ಬಾವಿಯಲ್ಲಿ ಈ ಲಕ್ಷ್ಮೀನಾರಾಯಣ ಸ್ವಾಮಿ ಇದಾನೆ, ಅದನ್ನ ತೆಗೆದುಬಿಟ್ಟು ನನ್ನ ಬಲದ ಕಡೆಗೆ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿ ಬಾಳೆಕಾಯಿ ವೆಂಕಟಪ್ಪ ಅವರಿಗೆ ಆ ಒಂದು ಕನಸಲ್ಲಿ ಹೇಳಿದಾಗ ಆ ಬಾಳೆಕಾಯಿ ವೆಂಕಟಪ್ಪ ಅವರು ಈ ಲಕ್ಷ್ಮೀನಾರಾಯಣ ಸ್ವಾಮಿಯನ್ನ ತೆಗೆದುಬಿಟ್ಟು ಆ ಬಾವಿಯಿಂದ ತೆಗೆದುಬಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಅವರಿಗೆ ಒಂದು ಪುತ್ರ ಸಂತಾನ ಆಗಿ ಅದೇ ರೀತಿಯಾಗಿ ಇವತ್ತಿನವರೆಗೂ ಅವರವರ ಒಂದು ವಂಶಾಭಿವೃದ್ಧಿಯಾಗಿ ಪ್ರತಿ ಒಂದು ವರ್ಷಕ್ಕೆ ಒಂದು ಸಲ ಅವರು ಬಂದು ಇಲ್ಲಿ ಆ ಲಕ್ಷ್ಮೀನಾರಾಯಣ ಸ್ವಾಮಿಯ ಒಂದು ಪೂಜೆ ಮಾಡಿಸ್ತಾರೆ. ಇದು ಲಕ್ಷ್ಮೀನಾರಾಯಣ ಸ್ವಾಮಿಯ ಒಂದು ವಿಶೇಷ. ಆಗದೆ ಇರೋರು, ಗಂಡ ಹೆಂಡತಿ ಜಗಳ, ಕೋರ್ಟ್ ಸಮಸ್ಯೆ ಇತ್ಯಾದಿಗಳೆಲ್ಲ ಕೂಡ ಇಂಥವರೆಲ್ಲ ಕೂಡ ಈ ಲಕ್ಷ್ಮೀನಾರಾಯಣ ಸ್ವಾಮಿಯ ಒಂದು ಅನುಗ್ರಹ ಬಂದು ಅನುಗ್ರಹ ಆಗಬೇಕು ಅಂತ ಹೇಳಿ ಪೂಜೆ ಮಾಡಿಸ್ತಾರೆ. ಇನ್ನೊಂದು ಜಾತಕ ರೀತಿಯಲ್ಲಿ ಬುಧ ಬುಧಗ್ರಹ ಅಂತ ಹೇಳ್ಬೋದು. ಬುಧಗ್ರಹ ಅಂತ ಹೇಳಿದ್ರೆ ನಾರಾಯಣ ಅಂತ, ಲಕ್ಷ್ಮೀನಾರಾಯಣಕ್ಕೆ ಬುಧಗ್ರಹ, ಬುಧಕ್ಕೆ ಅಧಿಪತಿಯಾಗಿರೋ ನಾರಾಯಣ. ಅದಕ್ಕೆ ಬುಧಗ್ರಹ ದೋಷ ಏನಾದ್ರೂ ಇದ್ರೆ ಅವರೆಲ್ಲ ಕೂಡ ಇಲ್ಲಿ ಬಂದು ಲಕ್ಷ್ಮೀನಾರಾಯಣ ಸ್ವಾಮಿಯ ಒಂದು ಪೂಜೆಯನ್ನ ಮಾಡಿಸೋದು ಬಾಳಿಕೆ ಇದೆ. ಇದೇ ಯಲಹಂಕ ಗೇಟ್ ಶ್ರೀ ಅಭಯಾಂಜನೇಯ ಸ್ವಾಮಿ ಅಥವಾ ವೀರಾಂಜನೇಯ ಸ್ವಾಮಿ ಅಂತ ಕೂಡ ಹೇಳ್ತಾರೆ. ಈ ಒಂದು ಆಂಜನೇಯ ಸ್ವಾಮಿ ತುಂಬಾ ವಿಶೇಷ. ಇಲ್ಲಿ ಇದರ ಹಿಂದೆ ಉದ್ಭವ ಮೂರ್ತಿ ಇದೆ. ಈ ಉದ್ಭವ ಮೂರ್ತಿಗೆ ವ್ಯಾಸರಾಯರ ಪ್ರತಿಷ್ಠೆ ಅಂತ ಕೂಡ ಹೇಳ್ತಾರೆ. ಈ ವ್ಯಾಸರಾಯರ ಪ್ರತಿಷ್ಠೆ ಒಂದು ವಿಗ್ರಹ ಅಭಿಷೇಕ ಸಮಯದಲ್ಲಿ ಮಾತ್ರ ದರ್ಶನ ಇದೆ. ಇಲ್ಲಿ ಶು ಶನಿವಾರ ಮತ್ತು ಮಂಗಳವಾರ ಎರಡು ದಿವಸ ಮಾತ್ರ ಅಭಿಷೇಕ ಇರುತ್ತೆ. ಆ ಸಮಯದಲ್ಲಿ ಮಾತ್ರ ಆ ಆಂಜನೇಯ ಸ್ವಾಮಿಯ ಒಂದು ದರ್ಶನ ಆಗತ್ತೆ ಎಲ್ರಿಗೂ. ತದನಂತರ ಇಲ್ಲಿ ಅಭಿಷೇಕ ಆದ ನಂತರ ಕವಚಧಾರಣೆ ಆಗತ್ತೆ. ಈ ಕವಚಧಾರಣೆ ಆಗಿ ಎಲ್ರಿಗೂ ಕೂಡ ಭಕ್ತರಿಗೆಲ್ಲರೂ ಕೂಡ ಇದೇ ರೀತಿಯಾಗಿ ದರ್ಶನ ಇರುತ್ತೆ. ಇಲ್ಲಿ ತುಂಬಾ ಹಳೆ ಕಾಲದಲ್ಲಿ ಈ ದೇವಸ್ಥಾನವನ್ನ ಬ್ರಿಟಿಷನ ಒಂದು ಕಾಲದಲ್ಲಿ ಈ ದೇವಸ್ಥಾನ ತೆಗೆದುಬಿಟ್ಟು ಒಂದು ಬ್ರಿಟಿಷ್ ಫ್ಲಾಗ್ ಅನ್ನ ಇಲ್ಲಿ ಸೆಂಟರ್ ಅಲ್ಲಿ ಇಡಬೇಕು, ಇದು ಹಾರ್ಟ್ ಆಫ್ the city ಅಂತ ಹೇಳ್ತಾ ಇದ್ರು ಆ ಕಾಲದಲ್ಲಿ. ಆ ಕಾಲದಿಂದಾನೆ ಈ ಫ್ಲಾಗ್ ಅನ್ನ ಇಲ್ಲಿ ಇಡಬೇಕು ಅಂತ ಹೇಳಿ ಈ ದೇವಸ್ಥಾನದಲ್ಲ ತೆಗಿಬೇಕು ಅಂತ ಹೇಳಿದಾಗ ಆ ಕಾಲದಲ್ಲಿರೋ ಒಂದು ಬ್ರಿಟಿಷ್ ಅವರ ಒಂದು ಅಧಿಕಾರದವರಿಗೆ ಕನಸಲ್ಲಿ ಈ ಕೋತಿ ಬಂದು ತುಂಬಾ ತೊಂದರೆ ಕೊಟ್ಟಂಗೆ ಈ ರೀತಿಯಾಗೆಲ್ಲ ಕೂಡ ಆಗ್ತಾ ಇತ್ತು. ಅಲ್ಲಿರೋ ಪಕ್ಕದಲ್ಲಿರೋ ಮಂತ್ರಿಗಳು ಬ್ರಾಹ್ಮಣರಾಗಿದ್ರು. ನಮ್ಮ ಒಂದು ಸಾಂಪ್ರದಾಯ ವಿಷಯ ಇದೆಲ್ಲ ಕೂಡ ತಿಳ್ಕೊಂಡಿರೋ ಒಂದು ಮಂತ್ರಿಗಳಿದ್ರು.
ಆ ಮಂತ್ರಿಗಳ ಹತ್ರ ಅವರು ಹೇಳ್ತಾರೆ, ಈ ರೀತಿ ತೊಂದರೆ ಆಗ್ತಾ ಇದೆ ನನಗೆ, ತುಂಬಾ ಪ್ರತಿನಿತ್ಯ ಕನಸಲ್ಲಿ ಇದೇ ರೀತಿಯಾಗಿ ಬರ್ತಾ ಇದೆ, ಏನು ಮಾಡ್ಬೇಕಿದಕ್ಕೆ ಅಂತ ಹೇಳಿದಾಗ ಅವರು ಜ್ಯೋತಿಷ್ಯವನ್ನ ನೋಡಿ ಈ ಒಂದು ಆರೂಢ ಪ್ರಶ್ನೆ ಅಂತ ಹೇಳ್ತಾರಂತೆ. ಆ ಆರೂಢ ಪ್ರಶ್ನೆಯಲ್ಲಿ ನೋಡಿ, ಈ ಆಂಜನೇಯನ ದೇವಸ್ಥಾನ ನೀನು ತೆಗಿಬೇಕು ಅಂತ ಸಂಕಲ್ಪಿಸಿದ್ದೀರಾ, ಆ ಒಂದು ಕಾರಣಕ್ಕೆ ನಿನಗೆ ಈ ರೀತಿಯಾಗಿ ತೊಂದರೆ ಆಗ್ತಾ ಇದೆ, ನೀವು ಈ ದೇವಸ್ಥಾನದ ಒಂದು ಸಂಕಲ್ಪ ಏನು ಮಾಡಿದ್ದೀರೋ ಅದೆಲ್ಲ ವಾಪಸ್ ತಗೊಳ್ಳಿ, ನೀವು ಏನು ಈ ದೇವಸ್ಥಾನ ತೆಗಿಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನ ವಾಪಸ್ ತಗೊಳ್ಳಿ, ನಿಮಗೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ಈ ದೇವಸ್ಥಾನದ ಆ ಅದೇ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡ್ರೆ ತದನಂತರ ಅವರಿಗೆ ಆ ಕನಸೆಲ್ಲ ಕೂಡ ಹೋಗಿ ಅವರಿಗೆ ಸುಖವಾಗಿ ನಿದ್ದೆ ಬಂತಂತೆ. ಅವತ್ತಿನಿಂದ ಇವತ್ತುವರೆಗೂ ಯಾವುದೇ ಕಾರಣಕ್ಕೂ ಈ ದೇವಸ್ಥಾನ ತೆಗಿಬಾರ್ದು ಅಂತ ಹೇಳಿ ಬ್ರಿಟಿಷನ ಕಾಲದಲ್ಲೇ ಅವರು ಇದು ಮಾಡಿಬಿಟ್ಟಿದ್ದಾರೆ. ತದನಂತರ ತದನಂತರ ಈ ಒಂದು ದೇವಸ್ಥಾನದಲ್ಲಿ ವಿಳೆದೆಲೆ ಹಾರ ಮತ್ತು ಆ ವಡಮಾಲೆ, ಅಭಿಷೇಕ, ತೋಮಾಲ ಸೇವೆ ಇತ್ಯಾದಿಗಳೆಲ್ಲ ಕೂಡ ಹಾಕ್ತಾ ಇರ್ತಾರೆ. ಈ ಒಂದು ಆಂಜನೇಯ ಸ್ವಾಮಿಗೆ ವಡಮಾಲೆ ಹಾಕಿದರೆ ರಾಹುಗ್ರಹ ದೋಷ ನಿವಾರಣೆ ಆಗತ್ತೆ ಅಂತ ಹೇಳಿ ಈ ಒಂದು ಆಂಜನೇಯ ಸ್ವಾಮಿಗೆ ಆ ಉದ್ದಿನ ವಡೆ ಹಾರ ಹಾಕ್ತಾರೆ. ಆ ವಡೆ ಹಾರ ಹಾಕಿ ಅವರ ಒಂದು ರಾಹುಗ್ರಹ ದೋಷ ನಿವಾರಣೆಗೋಸ್ಕರ ವಡಮಾಲೆ ಹಾಕ್ತಾರೆ. ತದನಂತರ ವಿಳೆದೆಲೆ ಹಾರ, ಯಾರ್ಯಾರಿಗೆಲ್ಲ ಕೂಡ ಶನಿ ದೋಷ, ಶನಿಕಾಟಗಳೆಲ್ಲ ಕೂಡ ಇರುತ್ತೋ ಅವರಿಗೆಲ್ಲ ಕೂಡ ಆ ಶನಿಕಾಟ ಎಲ್ಲ ಕೂಡ ನಿವೃತ್ತಿ ಆಗ್ಲಿ ಅಂತ ಹೇಳಿ ಈ ಒಂದು ವಿಳೆದೆಲೆ ಹಾರ ಹಾಕೋದು ಪದ್ಧತಿ ಇದೆ ಇಲ್ಲಿ. ಇದು ಈ ಒಂದು ಆಂಜನೇಯ ಸ್ವಾಮಿಯ ಒಂದು ವಿಶೇಷ.
ಅರ್ಚಕರೇ, ಇದು ಆಂಜನೇಯ ಸ್ವಾಮಿನ ಇಲ್ಲ ಬೇರೆ ಯಾವ ವಿಗ್ರಹ ಅಂತ ತಿಳ್ಕೊಬೇಕಾಗಿತ್ತು?
ಇದು ಎಲ್ಲರೂ ಕೂಡ ಆಂಜನೇಯ ಸ್ವಾಮಿ ಅಂತ ಕೂಡ ಆಂಜನೇಯ ಸ್ವಾಮಿ ಅಂತ ಹೇಳ್ತಾರೆ. ಇದು ಆಂಜನೇಯ ಸ್ವಾಮಿ ಅಲ್ಲ, ಇದು ಗರುತ್ಮಂತ ಅಂತ, ಗರುಡ, ವಿಷ್ಣು ವಾಹನ ಗರುಡ. ಈ ಗರುತ್ಮಂತ ತುಂಬಾ ವಿಶೇಷವಾಗಿ ಇದ್ದಾರೆ ಇಲ್ಲಿ. ತತ್ಪುರುಷಾಯ ವಿದ್ಮಹೇ ಸುವರ್ಣ ಪಕ್ಷಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. ಈ ಒಂದು ಗರುತ್ಮಂತ ತುಂಬಾ ವಿಶೇಷವಾಗಿ ಕೈಯಲ್ಲಿ ಅಮೃತ ಕಲಶ ಅಂತ ಅಮೃತ ಕಲಶವನ್ನ ಇಟ್ಟುಕೊಂಡಿದ್ದಾರೆ. ಈ ಅಮೃತ ಕಲಶ, ಅಮೃತವನ್ನ ಇಂದ್ರನಿಂದ, ಇಂದ್ರನ ಒಂದು ಇಂದ್ರನ ಇಂದ್ರಲೋಕದಿಂದ ಇಂದ್ರಲೋಕದಲ್ಲಿಂದ ಅವರ ತಾಯಿಗೆ ವಿನುತ ಅನ್ನೋ ಅವರ ಗರುತ್ಮಂತದ ಅವರು ತಾಯಿಯ ಹೆಸರು ವಿನುತ ಅಂತ ಹೆಸರು. ಅವರಿಗೋಸ್ಕರ ಮಹಾಭಾರತದಲ್ಲಿ ಅವರಿಗೋಸ್ಕರ ಈ ಒಂದು ಅಮೃತ ಬೇಕು ಅಂತ ಅವರು ಇಂದ್ರಲೋಕದಲ್ಲಿ ಹೋಗಿ ಅಮೃತವನ್ನ, ಅಮೃತ ಕಲಶವನ್ನ ತಗೊಂಡ್ಬರ್ತಾ ಇರೋ ಒಂದು ಮೂರ್ತಿ ಇದು. ಅದಕ್ಕೆ ಕೈಯಲ್ಲಿ ಅಮೃತ ಕಲಶ ಹಸ್ತ ಅನ್ನೋದಿದೆ. ಈ ಒಂದು ವಿಶೇಷವಾಗಿ ಇಲ್ಲೇನಪ್ಪ ಇದೆ ಅಂತ ಹೇಳಿದ್ರೆ, ಎಲ್ಲರೂ ಆ ಎಳ್ಳನ್ನ ಎಳ್ಳು ಎಣ್ಣೆಯನ್ನ ಗರುತ್ಮಂತನಿಗೆ ಹಾಕ್ತಾರೆ. ಈ ಎಳ್ಳೆಣ್ಣೆ ಹಾಕೋದ್ರಿಂದ ಎಲ್ಲ ಕೂಡ ಆಂಜನೇಯ ಅಂತ ಹೇಳಿ ಸ್ವಲ್ಪ ಕನ್ಫ್ಯೂಸ್ ಹಾಕ್ತಾರೆ. ಯಾತಕ್ಕೆ ಇಲ್ಲಿ ಎಳ್ಳೆಣ್ಣೆ ಹಾಕ್ತಾರೆ ಅಂತ ಹೇಳಿದ್ರೆ, ಗರುತ್ಮಂತದಲ್ಲಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಯಾರ್ಯಾರಿಗೆಲ್ಲ ಕೂಡ ಸರ್ಪದೋಷ ಅನ್ನೋದಿದೆಯೋ ಆ ಸರ್ಪದೋಷವನ್ನ ನಿವೃತ್ತಿ ಮಾಡಕ್ಕೆ ಈ ಗರುತ್ಮಂತನಿಗೆ ಎಳ್ಳೆಣ್ಣೆ ಹಾಕೋದು ಈ ಇಲ್ಲಿ ಪದ್ಧತಿ ಉಂಟು. ಈ ಸರ್ಪದೋಷಕ್ಕೆ ವಿಶೇಷವಾಗಿ ಗರುತ್ಮಂತ ಪರಿಹಾರ ಅಂತ ಹೇಳ್ತಾರೆ. ಈ ಸರ್ಪದೋಷಕ್ಕೆ ನಿವೃತ್ತಿ, ಸರ್ಪದೋಷಕ್ಕೆ ಪರಿಹಾರ ಅಂತ ಗರುತ್ಮಂತ ಅಂತ ಹೇಳಿ ಒಂದು ಶಾಸ್ತ್ರದಲ್ಲಿ ಉಂಟು. ಇಲ್ಲಿ ಯಾವ ರೀತಿ ಅಮೃತ ಕಲಶವನ್ನ ಇಟ್ಟುಕೊಂಡು ಆ ಒಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಳ್ಳೆಣ್ಣೆಯನ್ನ ಭಗವಂತನಿಗೆ ಹಾಕಿದ್ರೆ ಅವರಿಗೆ ಆ ಒಂದು ಸರ್ಪದೋಷ, ತದನಂತರ ಚರ್ಮ ರೋಗಗಳು ಅಂದ್ರೆ ಈ ಸ್ಕಿನ್ ಅಲರ್ಜೀಸ್ ಏನಾದರೂ ಇದ್ರೆ ಅದೆಲ್ಲ ಕೂಡ ಹೋಗುತ್ತೆ. ಅದು ಹಾಕಿ ಸ್ವಲ್ಪ ಅಲ್ಲಿ ಪಾದದ ಹತ್ರ ಇರೋ ಒಂದು ಎಣ್ಣೆ ಸ್ವಲ್ಪ ತಲೆಗೋ ಅಥವಾ ಶರೀರಕ್ಕೋ ಹಾಕೊಂಡ್ರೆ ಈ ಸರ್ಪದೋಷ, ತದನಂತರ ಈ ಸ್ಕಿನ್ ಅಲರ್ಜಿ, ಚರ್ಮ ರೋಗ ಇದೆಲ್ಲ ಕೂಡ ಹೋಗುತ್ತೆ. ಇದು ಈ ಒಂದು ಗರುತ್ಮಂತದ ಒಂದು ವಿಶೇಷ.
ಬಹಳ ಒಂದು ಒಳ್ಳೆಯ ವಿಚಾರ ನಮಗೆ ತಿಳಿಯಿತು ನಿಮ್ಮಿಂದ. ಯಾಕಂದ್ರೆ ಬಹಳಷ್ಟು ಜನ ದೇವಸ್ಥಾನಕ್ಕೆ ಬರ್ತಾರೆ, ಅದ್ರ ವಿಶೇಷತೆ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಆ ವಿಶೇಷತೆಯನ್ನ ನೀವು ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ.
ಹೌದು.
ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು.
ಈ ಬೆಂಗಳೂರು ನಗರವನ್ನು ಕಟ್ಟಿದಂಥ ಕೆಂಪೇಗೌಡರು ಈ ಒಂದು ಯಲಹಂಕ ಹೆಬ್ಬಾಗಿಲು ಆಂಜನೇಯನ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದರು. ಕೋಟೆ ಆಂಜನೇಯ, ಹೀಗೆ ಹಲವಾರು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದು ಆಗಿನ ಕಾಲದಲ್ಲಿ ನಮ್ಮ ಕೆಂಪೇಗೌಡರು. ಇವತ್ತು ಹನುಮ ಜಯಂತಿಯನ್ನು ಆಚರಣೆ ಮಾಡೋದ್ರ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಸಾಂಸ್ಕೃತಿಕ ಸಂಸ್ಥೆಯ ದೇವೇಗೌಡರು ಇಲ್ಲ ಇವತ್ತು, ಅವ್ರ ಪರವಾಗಿ ಧರಣಿ ಆ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾಯಿದ್ದಾರೆ. ಇವತ್ತಿನ ದಿವಸ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಿ ಈ ಒಂದು ಸಮಾಜ ಸೇವೆ ಅಂದರೆ ಬಡವರಿಗೆ ಒಂದು ಉಚಿತವಾಗಿ ಅನ್ನದಾನವನ್ನು ಮಾಡೋದ್ರ ಮೂಲಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಅವರ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಲಿ, ಅವ್ರ ಜೊತೆ ನಾವೆಲ್ಲ ಇದ್ದೀವಿ. ಮತ್ತೊಮ್ಮೆ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಇಡೀ ಕರ್ನಾಟಕದ ಕನ್ನಡಿಗರಿಗೆ ಹೇಳ್ತಾ ನಾನು ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ಎಷ್ಟೋ ವರ್ಷದಿಂದ ಇದು ಹನುಮ ಜಯಂತಿ ಪ್ರಯುಕ್ತ ಅನ್ನದಾನನ ವಿತರಣೆ ಮಾಡ್ತಾ ಇದ್ದೀರಾ.
ಹೌದು,
ಸೊ ನಾನು ಕಣ್ಣಾರೆ ತುಂಬ ನೋಡಿದ್ದೀನಿ ನೀವು ವತಿಯಿಂದ ಎಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ. ಸೊ ಎಷ್ಟು ವರ್ಷದಿಂದ ಇದು ನಡೀತಾ ಇದೆ, ಸ್ವಲ್ಪ ಒಂದು ನಮ್ಮ ವೀಕ್ಷಕರಿಗೆ ಒಂದು ವಿವರ ಕೊಡಿ.
ನಾವು ಇಲ್ಲಿ, ನಮ್ಮ ಹೆಸರು ಸತೀಶ್ ಕುಮಾರ್ ಅಂತ.
ಹಾಂ ಹಾಂ ಹಾಂ
ನಾವಿಲ್ಲಿ ಅಖಿಲ ಕರ್ನಾಟಕ ಕಣ್ಮಣಿ ರಾಜ್ ಡಾಕ್ಟರ್ ರಾಜ್ಕುಮಾರ್ ಸಂಸ್ಥೆಯಿಂದ ವತಿಯಿಂದ ಇದನ್ನು ಮಾಡ್ತಾ ಬರ್ತಾ ಇದೀವಿ ನಾವು.
ಹ್ಞೂ ಹ್ಞೂ
ಕಳೆದ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರ ಇಸ್ವಿದಿಂದ ನಾವು ಮಾಡ್ಕೊ ಬರ್ತಾ ಇದ್ದೀವಿ. ಇದುವರೆಗೂ ವರ್ಷ ವರ್ಷನೂ ಕಮ್ಮಿ ಅಂದರೆ ಒಂದು ಮೂರು ಸಾವಿರ ಜನದಿಂದ ಐದು ಸಾವಿರ ಜನ ಗಂಟ ನಾವು ಇಲ್ಲಿ ಅನ್ನಪ್ರಸಾದ ಮಾಡ್ತಾ ಇದ್ದೀವಿ.
ಓಕೆ.
ಇದೆಲ್ಲ ನಮ್ಮ ಸ್ವಇಚ್ಛೆಯಿಂದನೇ ಎಲ್ಲ ಮಾಡ್ಕೊ ಬರ್ತಾ ಇರೋದು. ಕೆಲವು ಇದರಲ್ಲಿ ಅಕ್ಕಪಕ್ಕದ ಅಂಗಡಿಗಳವರು, ಅವಿನ್ಯೂ ರಸ್ತೆ ಮುಖ್ಯ ರಸ್ತೆಯಲ್ಲಿರೋರು ಸ್ವಲ್ಪ ಜನ ಎಲ್ಲ ನಮಗೂ ದಾನಿಗಳಿದ್ದಾರೆ.
ಹ್ಞೂ ಹ್ಞೂ
ಅವ್ರ ಕಡೆ ವತಿಯಿಂದ ನಾವಿಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಸ್ವಂತ ಇದರಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಹೊರತು ಯಾರ ಹತ್ರನೂ ಬಲವಂತವಾಗಿ ಏನು ಕೇಳ್ದಿರ ಸಾಂಸ್ಕೃತಿಕವಾಗಿ ಸುಮಾರು ವರ್ಷದಿಂದ ಹನುಮಾನ್ ಗ್ರಹದಿಂದ ಅನುಗ್ರಹದಿಂದ ತುಂಬ ಚೆನ್ನಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಬರ್ತಾ ಇರ್ತಾರೆ ಜನಗಳು, ಕೊಡೋ ದಾನಿಗಳು ಇನ್ನೂ ಬೇಕಾದಷ್ಟು ಜನ ಇದ್ದಾರೆ. ಇದರಲ್ಲಿ ಧರಣೀಶ್ ಕುಮಾರ್ ಧರಣೀಶ್ ಗೌಡ್ರವರು ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಇತ್ತೀಚೆಗೆ ತುಂಬ ಅದ್ಧೂರಿಯಾಗಿ ನಡ್ಸ್ಕೊಡ್ಲಾಗ್ತಾ ಇದೆ.
ಹಾಂ ಓಕೆ.
ಅದ್ರ ಜೊತೆಗೆ ಮೋಹನ್ ಇದು ಪ್ರಸನ್ನ ರೆಡ್ಡಿ ಅವರು, ರಾಜಣ್ಣವರು, ಇನ್ನು ಕೆಲವರು ಪಾಲ್ನೇತ್ರವರು, ಮಾಳಪ್ಪ ಅವರು, ಕೃಷ್ಣ ಅನ್ನೋರು, ಮಂಜುನಾಥ್, ಇವರೆಲ್ಲ ಸೇರಿ ನಮ್ಮ ಜೊತೆ ಬಳಗದಿಂದ ಸೇರಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಎಲ್ಲಾರು ಮಾಡ್ತಾರೆ.
ಸೊ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಹನುಮ.
ನಡ್ತಾ ನಡ್ಕೊಂಡು ವರ್ಷ ವರ್ಷನೂ ನಮ್ಗೆ ಇನ್ನೂ ಐವತ್ತೈದು ಕೆ ಜಿ ಜಾಸ್ತಿನೇ ಮಾಡಿಸ್ತಾ ಹೋಗ್ತಾ ಇದ್ದೀವಿ ಹೊರ್ತು, ನಾವು ಮಾಡಿಸಿದಾಗ ಸ್ಟಾರ್ಟಿಂಗ್ ಬರೀ ಮುನ್ನೂರು ಕೆ ಜಿ ಇತ್ತು, ಇವತ್ತಿನ ದಿನ ಎಂಟುನೂರು ಕೆ ಜಿ ಗಂಟ ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಓ, ಎಂಟುನೂರು ಕೆ ಜಿವರೆಗೂ.
ಎಂಟುನೂರು ಕೆ ಜಿ ಗಂಟ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಇನ್ನು ಮುಂದಕ್ಕೆ ಏನಾದ್ರು ಧಾನ್ಯಗಳು ಏನಾದ್ರು ಚೆನ್ನಾಗಿ ನಮ್ಮ ಕೊ ಮಾಡೋಕ್ಕೆ ಬಂದರೆ ಧರಣೀಶ್ ಗೌಡ್ರ ಕಡೆ ನಂಬರ್ ಕೊಡ್ತೀವಿ, ಅವ್ರಿಗೆಲ್ಲ ಏನಾದ್ರು ಮಾಡಿದ್ರೆ ಅವ್ರ ಕಡೆಯಿಂದ ಎಲ್ಲ ನಾವೆಲ್ಲ ವ್ಯವಸ್ಥೆ ಇನ್ನೂ ಚೆನ್ನಾಗಿ ಅನುಕೂಲವಾಗಿ ಮಾಡಿಕೊಡ್ತೀವಿ ಸರ್.
ಓಕೆ, ಖಂಡಿತ ಖಂಡಿತ. ಇನ್ನೂ ಬರೋ ವರ್ಷ ಇನ್ನೂ ವಿಜೃಂಭಣೆಯಿಂದ ಇನ್ನೂ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿ ಅಂತ ನಾ
ಇನ್ನು ಅದು ಇನ್ನು ವಿಜೃಂಭಣೆಯಿಂದ ಮಾಡೋಣ ಅಂತ ನಮಗೆಲ್ಲರಿಗೂ ಕೇಳ್ಕೊತಾ ಇದ್ದೀವಿ. ಅದರಲ್ಲೂ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಸಂಘದಿಂದ ನಾವು ಮಾಡ್ತಾ ಇದ್ದೀವಿ.
ಮಾಡ್ತಾ ಇರೋದು ಈ ಸೇವೆಯನ್ನು ಸ್ವಯಂ
ಕನ್ನಡ
ಆಂಜನೇಯ ಎಲ್ಲಾರ್ಗು ಶಕ್ತಿ ಮತ್ತು ಧೈರ್ಯ, ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಖಂಡಿತ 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 ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ದೇವರ ಅನುಗ್ರಹ ಖಂಡಿತ ಇದ್ದೇ ಇರುತ್ತೆ ನಿಮ್ಮ ಮೇಲೆ.
ಆಶೀರ್ವಾದ.
ಸರ್, ಇದು ಏನೇನು ನೀವು ಮಾಡಿಸ್ತೀರಾ ಅಂದರೆ ಹನುಮ ಜಯಂತಿ ಪ್ರಯುಕ್ತವಾಗಿ?
ಸರ್, ವರ್ಷಕ್ಕೆ ಒಂದೊಂದು ವೆರೈಟಿ ಮಾಡಿಸ್ತಾ ಬರ್ತೀವಿ.
ಹಾಂ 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 ಹಾಂ
ಒಂದೊಂದು ವರ್ಷ ಪುಳಿಯೋಗರೆ, ಒಂದು ವರ್ಷ ಅನ್ನ ಸಾಂಬಾರು, ಒಂದಿನ ವಾ ಒಂದು ಸಲ ವಾಂಗಿಬಾತು, ಕೇಸರಿ ಬಾತು ಕಂಪಲ್ಸರಿ ಇರುತ್ತೆ.
ಹಾಂ ಹಾಂ ಹ್ಞೂ
ಅದ್ರ ಜೊತೆಗೆ ಟೊಮಾಟೊ ಬಾತು. ಆ ಸೀಸನಲ್ಲಿ ಏನು ನಮಗೆ ಅನಿಸುತ್ತೆ ಭಕ್ತಾದಿಗಳು ಒಂದು ಸ್ವಲ್ಪ ನೆಕ್ಸ್ಟ್ ಟೈಮ್ ಇದು ಮಾಡಿಸಿ ಅನ್ನೋದನ್ನ ಅವ್ರ ಒಪಿನಿಯನ್ ಮೇಲೇನು ಮಾಡಿಸಿದ್ದೀವಿ.
ಹ್ಞೂ ಹ್ಞೂ
ಒಂದೊಂದು ಟೈಮಲ್ಲಿ ಅನ್ನ ಸಾಂಬಾರು ಕೂಡ ಕೊಟ್ಟಿದ್ದೀವಿ. ಅದೊಂದು ದೊಡ್ಡ ಇದು ಹಿಸ್ಟ್ರಿ ನಮಗೆ. ಅದು ಅನ್ನ ಸಾಂಬಾರು ಕೊಟ್ಟಿರೋದೇ ದೊಡ್ಡ ಹಿಸ್ಟ್ರಿ ನಮಗಿದು.
ಓ ಹೌದಾ? ಓ ಸೂಪರ್ ಸೂಪರ್ ಸರ್.
ಅದೊಂದು ಥರ ಚೆನ್ನಾಗಿದೆ. ವರ್ಷ ವರ್ಷ ಒಂದೊಂದು ಮಾಡಿಸ್ತಾ ಬರ್ತಾ ಇರ್ತೀವಿ.
ಹಾಂ,
ಆ ಟೈಮ್ಗೆ ಸೀಸನಲ್ಲಿ ಏನಿರುತ್ತೆ ಅದು ನೋಡಿಕೊಂಡು ಮಾಡಿಸ್ತಾ ಬರ್ತಾ ಇರ್ತೀವಿ ಸರ್. ನಾವು ಈ ಸಲ ಬಂದು ವಾಂಗಿಬಾತ್ ಮಾಡಿಸಿದ್ದೀವಿ.
ವಾಂಗಿಬಾತು ವಾಂಗಿಬಾತು ಕೇಸರಿ ಬಾತು.
ಕೇಸರಿ ಬಾತ್,
ವಾಂಗಿಬಾತ್ ಕೇಸರಿ ಬಾತ್.
ಸೊ ನೀವು ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಹೇಗೆ ಮಾಡಿಸಿದ್ದಾರೆ ಅಂದರೆ ಇದ್ರ ಪ್ರಿಪ್ರೇಷನ್ಸು ಹೇಗೆ ಮಾಡ್ಕೊತೀರಾ ಸರ್?
ಹಾಂ
ಅಂದರೆ ಒಂದು ದಿನದ ಮುಂಚೆನೇ ಮಾಡ್ತೀರಾ ಏನೋ?
ಸರ್, ಇದನ್ನು ಒಂದು ವಾರದ ಮುಂಚೆಯಿಂದನೂ ನಾವು ಇದು ಮಾಡ್ತಾ ಬರ್ತೀವಿ.
ಹಾಂ ಹಾಂ ಹಾಂ
ಎರಡು ದಿನದಿಂದ ಮುಂಚೆಯಿಂದನೇ ಪ್ರತಿಯೊಂದನ್ನೆಲ್ಲ ನಾವು ಇದು ಮಾಡಿಕೊಂಡು ಇವರೆಲ್ಲ ನಮ್ಮ ಇದ್ರಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ ನಮ್ಮ ಕಣ್ಮುಂದೆ ನೋಡ್ಬೋದು, ಒಂದು ಒಂದು ಹತ್ತಕ್ಕೂ ಮೇಲೆ ಒಂದು ಪಾತ್ರೆಗಳನ್ನು ನೀವು ನೋಡ್ತಾ ಇದ್ದೀರಾ. ಎಷ್ಟು ಅದ್ಧೂರಿಯಾಗಿ ಮಾಡ್ತಾರೆ ಅಂತ.
ಇದೆಲ್ಲ ಎಪ್ಪತ್ತೈದು ಕೆ ಜಿ ಬೇಯೋ ಪಾತ್ರೆಗಳಿದು.
ಎಷ್ಟು ಎಷ್ಟು ಕೆ ಜಿ ಸರ್ ಇದು?
ಒಂದೊಂದು ಬಂದು ದಬ್ರಿ ಎಪ್ಪತ್ತೈದು ಕೆ ಜಿ ಅಕ್ಕಿ ಅಕ್ಕಿ ಒಂದೊಂದು ಅಕ್ಕಿ ಇದು ಬೇಯ ಮಾಡೋದಿದ್ದು.
ಎಪ್ಪತ್ತೈದು ಕೆ ಜಿ. ಓ ಹಾಂ ಹಾಂ ಹಾಂ
ವಿಶೇಷವಾಗಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಆಗ್ತಾ ಇರೋದು ಆಗ್ತಾ ಇದೆ ಅನ್ನೋ ಪ್ರತ್ಯಕ್ಷ ಸಾಕ್ಷಿ ಈ ರಾಜಗೋಪುರ. ಈ ರಾಜಗೋಪುರ ತುಂಬ ಕಷ್ಟಪಟ್ಟು ಈ ಭಕ್ತಾದರಾಗಲಿ, ತದನಂತರ ಮುಜರಾಯಿ ಇಲಾಖೆಯವರಾಗಲಿ ಎಲ್ಲರೂ ಕೂಡ ತುಂಬ ಕಷ್ಟಪಟ್ಟಿದ್ದಾರೆ. ಯಾತಕ್ಕೆ ಅಂತ ಹೇಳಿದ್ರೆ, ಈ ರಾಜಗೋಪುರ ನಿರ್ಮಾಣ ಆಗ್ತಾ ಇರೋವಾಗ ಕೋವಿಡ್ ಬಂದು ನಾಲ್ಕು ವರ್ಷ ಈ ಒಂದು ರಾಜಗೋಪುರ ನಿರ್ಮಾಣ ಆಗ್ಲಿಲ್ಲ. ನಾವ್ ಅನ್ಕೊಂಡ್ವಿ ಈ ರಾಜಗೋಪುರ ನಿರ್ಮಾಣ ಆಗಬೇಕಾದ್ರೆ ಆಂಜನೇಯನಿಗೆ ಏನಾದ್ರೂ ಮನಸ್ಸು ಒಪ್ಪಲಿಲ್ವಾ ಆಂಜನೇಯ ಅಂತ ಹೇಳಿ ತುಂಬಾ ಪ್ರಾರ್ಥನೆ ಮಾಡಿಕೊಂಡು ನಾವು ಪ್ರಾರ್ಥನೆ ಮಾಡಿಕೊಂಡ ಮೇಲೆ ಆಂಜನೇಯ ಸ್ವಾಮಿ ಬಲಕೈಯಲ್ಲಿ ಹೂವ ಇಟ್ಟಿದ್ರೆ ಬಲಕೈಯಲ್ಲಿ ಹೂವ ಕೊಟ್ಟ. ತದನಂತರ ಒಂದು ಮೂರೇ ತಿಂಗಳಲ್ಲಿ ಕೋವಿಡ್ ಆಗಿ ಮೂರೇ ತಿಂಗಳಲ್ಲಿ ಈ ರಾಜಗೋಪುರ ನಿರ್ಮಾಣ ಆಗಿ ಕುಂಭಾಭಿಷೇಕನೂ ಆಯಿತು. ಇದು ಹೊಸದಾಗಿ ರಾಜಗೋಪುರ ನಿರ್ಮಾಣ ಆಗಿರೋ ಒಂದು ಮೂರ್ತಿ. ಇಲ್ಲಿ ವಿಶೇಷವಾಗಿ ಶನೈಶ್ವರ ಸ್ವಾಮಿಗೆ ಎಳ್ಳು ಭಕ್ತಿಯನ್ನ ಹಾಕ್ತಾರೆ. ಏನಪ್ಪಾ ಈ ಶನೈಶ್ವರ ಆಂಜನೇಯನ ದೇವಸ್ಥಾನದಲ್ಲಿ ಶನೈಶ್ವರ ಇದಾರಲ್ಲ ಅಂತ ಹೇಳಿ ಒಂದು ಪುರಾಣದಲ್ಲಿ ಇದೆ. ಏನಂತ ಅಂತ ಹೇಳಿದ್ರೆ, ಶನೇಶ್ವರನ ಒಂದು ದರ್ಶನ ಆದ ಮೇಲೆ ಆಂಜನೇಯನ ಒಂದು ದರ್ಶನ ಅಂತ ಹೇಳಿ ಒಂದು ಪುರಾಣದಲ್ಲಿ ಹೇಳ್ತಾರೆ ಒಂದು. ಎರಡನೇದು, ಆಂಜನೇಯನ ಒಂದು ಅನುಗ್ರಹ ಇದ್ರೆ ಶನೈಶ್ವರ ತುಂಬಾ ಏನು ತುಂಬಾ ಕಾಟ ಕೊಡಲ್ವಂತೆ. ಯಾತಕ್ಕೆ ಅಂತ ಹೇಳಿದ್ರೆ, ಆಂಜನೇಯನಿಗೆ ಶನೈಶ್ವರನಿಗೆ ತುಂಬಾ ಅವಿನಾಭಾವ ಸಂಬಂಧ, ತುಂಬಾ ಸ್ನೇಹಿತರು ಇಬ್ಬರು. ಈ ರಾವಣಾಸುರರು ರಾವಣಾಸುರ ಎಲ್ಲ ಅಷ್ಟದಿಕ್ಪಾಲಕರನ್ನ ತದನಂತರ ನವಗ್ರಹಗಳನ್ನೆಲ್ಲ ಕೂಡ ತನ್ನ ಒಂದು ಆಧೀನದಲ್ಲಿ ಇಟ್ಕೊಂಡಿದ್ದಂತೆ. ಆಧೀನದಲ್ಲಿ ಇಟ್ಕೊಂಡಿದ್ದಾಗ ಈ ಶನೈಶ್ಚರನನ್ನ ಈ ಸಿಂಹಾಸನದ ಕೆಳಗಡೆ ಇಟ್ಕೊಂಡಿದ್ರಂತೆ. ಈ ಆಂಜನೇಯ ಬಂದು ಒಂದು ಸಲ ಹೋಗಿ ಲಂಕಾ ದಹನ ಆಗೋ ಸಮಯದಲ್ಲಿ ಆಂಜನೇಯನ ಒಂದು ಬಾಲ ಹೀಗೋಯ್ತಂತೆ, ಆ ಒಂದು ರಾವಣಾಸುರ ಒಂದು ಸಿಂಹಾಸನಕ್ಕೆ ತಾಕಿ ಹೋಯ್ತಂತೆ. ಹೋದಾಗ ಆ ಸಿಂಹಾಸನ ಕೆಳಗಡೆ ಬಿದ್ದು ಶನೈಶ್ಚರ ಬಂದು ಶನೈಶ್ವರ ಬಂದು ಮೇಲೆ ಎದ್ದು ಬಿಟ್ಟಂತೆ. ಓ, ಯಾರು ಈ ಸಹಾಯ ಮಾಡಿರೋದು ಅಂತ ಹೇಳಿದಾಗ ಆಂಜನೇಯನೇ ಇದ್ದ ಹ ಅಲ್ಲಿ. ಅವಾಗ ಓ ಆಯ್ತು, ನಿನ್ನ ಇವತ್ತಿಂದ ನೀನು ನನಗೆ ತುಂಬಾ ಸ್ನೇಹಿತ ಆಗಿರೋದ್ರಿಂದ ನಿನ್ನ ಅನುಗ್ರಹ ಯಾರ್ಯಾರೆಲ್ಲ ನಿನ್ನ ಅನುಗ್ರಹ ಯಾರ್ಯಾರೆಲ್ಲ ಕೂಡ ಪಡೀತಾರೋ ಅವರನ್ನೆಲ್ಲ ಕೂಡ ನಾನು ಮುಟ್ಟೋದಿಲ್ಲ ಅಂತ ಹೇಳಿ ಶನೈಶ್ಚರ ಆಂಜನೇಯನಿಗೆ ಮಾತು ಕೊಡ್ತಾನಂತೆ. ಆ ಒಂದು ಕಾರಣಕ್ಕೆ ಆಂಜನೇಯನ ದೇವಸ್ಥಾನದಲ್ಲಿ ಈ ಶನೈಶ್ಚರ ಒಂದು ಪ್ರೀತಿಗೋಸ್ಕರ ಎಳ್ಳು ಬತ್ತಿಯನ್ನ ಹಾಕ್ತಾರೆ. ಇದು ಶನಿಕಾಟ ಇತ್ಯಾದಿಗಳೆಲ್ಲ ಕೂಡ ಅಷ್ಟಮ ಶನಿ, ಪಂಚಮ ಶನಿ ಈ ರೀತಿಯಾಗಿ ಶನಿಕಾಟ ಎಲ್ಲ ಕೂಡ ಹೋಗ್ಬೇಕು ಅಂತ ಹೇಳಿ ಶನೈಶ್ಚರನ ಹತ್ರ ತದನಂತರ ಆಂಜನೇಯನ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿರೋ ಪದ್ಧತಿ ಉಂಟು. ಮುಂಚೆ ಇದು ಚಿಕ್ಕದಾಗಿ ಆಗ್ತಾ ಇತ್ತು. ಇವಾಗ ಶನಿವಾರ ಮಂಗ ಶನಿವಾರ ಮಂಗಳವಾರ ತುಂಬಾ ದೊಡ್ಡದಾಗಿ ನಿತ್ಯಾಗ್ನಿಹೋತ್ರ ತರ ತುಂಬಾ ಅಂಟಿಸ್ತಾರೆ. ಇದು ವಿಶೇಷ ಈ ದೇವಸ್ಥಾನದಲ್ಲಿ.